ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ನಾರ್ತ್ ಕರ್ನಾಟಕ ಸ್ಪೆಷಲ್ ಖಾರ ರೊಟ್ಟಿ. ಈ ರೀತಿ ಖಾರ ರೊಟ್ಟಿ ನಾವು ಮೆತ್ತಗೆ ಮಾಡಿಕೊಂಡ್ರೆ ಎಂಟು ದಿನದ ತನಕ ಸ್ಟೋರ್ ಮಾಡಿ ಇಡಬಹುದು, ಮತ್ತು ಕಟಿ ಮಾಡಿದ್ರೆ ಒಂದು ತಿಂಗಳ ತನಕ ಸ್ಟೋರ್ ಮಾಡಿ ಇಡಬಹುದು. ಈ ರೊಟ್ಟಿನ ನಾವು ಮಾಡಿಕೊಂಡು ಪಿಕ್ನಿಕ್ಕಿಗೆ ಅಥವಾ ಟ್ರಿಪ್ಪಿಗೆ ಹೋಗ್ತಾ ಇದ್ದರೆ ಈ ರೀತಿ ಮಾಡಿಕೊಂಡು ನಾವು ತಗೊಂಡು ಹೋಗಬಹುದು. ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಎರಡು ಕಪ್ಪದಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟು, ಎರಡು ಟೀ ಸ್ಪೂನಷ್ಟು ನಾವು ಗೋಧಿ ಹಿಟ್ಟು ಕೂಡ ಹಾಕೋಬಹುದು, ಬಟ್ ನಾನಿಲ್ಲಿ ಹಾಕ್ತಾ ಇಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಧನಿಯಾ ಪುಡಿ ಹಾಕ್ಕೊಳ್ಳಿ. ಧನಿಯಾ, ಉಪ್ಪು, ಖಾರ, ಜೀರಿಗೆ ಇತ್ತು ಅಂದ್ರೇ ಟೇಸ್ಟು ಚೆನ್ನಾಗಿ ಇರುತ್ತೆ. ನಾರ್ತ್ ಕರ್ನಾಟಕ ಸ್ಪೆಷಲ್ ನಾನಿಲ್ಲಿ ಮಸಾಲೆ ಖಾರನ ಹಾಕ್ತಾಯಿದ್ದೀನಿ. ಓಮ್ ಕಾಳು, ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ರೊಟ್ಟಿಗೆ ಸ್ವಲ್ಪ ಖಾರ ಮತ್ತು ಉಪ್ಪು ಇದ್ದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಅಲ್ಲಿ ನೀರು ಕಾಯಲಿಕ್ಕೆ ಇಟ್ಟಿದ್ದೆ. ನೀರು ಕುದಿ ಬರುವಂತಹ ನೀರನ್ನೇ ಹಾಕೋಬೇಕು. ಒಂದು ಸ್ಪೂನ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ತುಂಬ ನೀರು ಹಾಕ್ಕೋಬಾರ್ದು, ಸ್ವಲ್ಪನೇ ಹಾಕ್ಕೊಳ್ಳಿ. ಎರಡು ಕಪ್ಪು ಹಿಟ್ಟಿಗೆ ಮುಕ್ಕಾಲು ಕಪ್ಪುಗಿಂತನೂ ಕಡಿಮೆ ಬಿಸಿ ನೀರು ಹಾಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ನಿಮಗೆ ಬಿಸಿ ತಾಗ್ತಾ ಇದ್ದರೆ ಸ್ವಲ್ಪ ಹೊತ್ತು ಅಂದರೆ ಒಂದು ತರ್ಟಿ ಸೆಕೆಂಡ್ ಬಿಟ್ಟು ಆಮೇಲೆ ನೀವು ನಾದ್ಕೋಬಹುದು, ಬಟ್ ತುಂಬ ಹೊತ್ತು ಬಿಡಬಾರ್ದು, ಇಲ್ಲಾಂದರೆ ರೊಟ್ಟಿ ಮಾಡೋದಕ್ಕೆ ಆಗಲ್ಲ. ಈ ರೀತಿ ನಿಧಾನವಾಗಿ ಹಿಟ್ಟನ್ನ ತಿಮ್ಕೊಳ್ಳಿ. ಈ ರೀತಿ ಒಂದು ಸಣ್ಣ ಉಳ್ಳೆ ತಗೊಳ್ಳಿ. ಈ ನೋಡಿ, ಈ ಹದಕ್ಕೆ ಹಿಟ್ಟು ಇರಲಿ. ಜೋಳದ ಹಿಟ್ಟನ್ನು ಸ್ವಲ್ಪ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ ಆ ಉಂಡೆಗೆ. ನಾನಿಲ್ಲಿ ಕರಿ ಎಳ್ಳು ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಬಿಳಿ ಎಳ್ಳು ಕೂಡ ಹಾಕ್ಕೋಬೋದು. ಇದರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಕಾಣಿಸೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ರೊಟ್ಟಿನ ನಿಧಾನವಾಗಿ ತಟ್ಕೊಳ್ಳಿ. ಆದಷ್ಟು ತೆಳ್ಳಗೆ ರೊಟ್ಟಿ ತಟ್ಟಿದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ರೊಟ್ಟಿ ತಟ್ಟಲಿಕ್ಕೆ ಬರಲ್ಲ ಅಂದರೆ ನಾನಿಲ್ಲಿ ಲಟ್ಟಿಸಿ ಕೂಡ ತೋರಿಸ್ತಾ ಇದ್ದೀನಿ, ನೀವು ಲಟ್ಟಿಸಿ ಕೂಡ ಮಾಡ್ಕೋಬಹುದು.
ಇಲ್ಲಿ ನೋಡಿ, ಇಷ್ಟು ತೆಳ್ಳಗಿರಲಿ ರೊಟ್ಟಿ. ಇನ್ನೂ ಬೇಕಾದರೆ ತೆಳ್ಳಗೆ ಕೂಡ ನೀವು ತಟ್ಕೋಬಹುದು. ತುಂಬ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಡಿ ಅಥವಾ ತಟ್ಟಬೇಡಿ, ಇಲ್ಲಾಂದರೆ ಏನಾಗುತ್ತೆ, ನಾವು ರೊಟ್ಟಿ ಬೇಯಿಸ್ಬೇಕಾದ್ರೆ ಸೀದು ಹೋಗುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ನೀವು ಬೇಕಾದರೆ ಅರಿಶಿನ ಕೂಡ ಹಾಕೋಬೋದು ಇದರಲ್ಲಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಚ್ಬಿಟ್ಟು ಈ ರೀತಿ ನಿಧಾನವಾಗಿ ಲಟ್ಟಿಸ್ಕೊಳ್ಳಿ. ಜಾಸ್ತಿ ಬಿಸಿ ನೀರು ಹಾಕಿದ್ರೆ ಲಟ್ಟಿಸ್ಲಿಕ್ಕೆ ಬರಲ್ಲ. ಆ ರೊಟ್ಟಿ ಏನಾಗುತ್ತೆ ಅಂದರೆ ಉಬ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಿಧಾನವಾಗಿ ಲಟ್ಟಿಸ್ಕೊಳ್ಳಿ. ನಾವು ಈ ರೊಟ್ಟಿನ ಚಟ್ನಿ ಜೊತೆ, ಮೊಸರು ಜೊತೆ ಎಲ್ಲ ತಿನ್ಬಹುದು, ಇಲ್ಲ ಉಪ್ಪಿನಕಾಯಿ ಜೊತೆನೂ ತಿನ್ಬಹುದು. ಯಾರಾದರೂ ಗೆಸ್ಟು ಬರ್ತಾಯಿದ್ರೆ ಅಥವಾ ಯಾವುದಾದ್ರೂ ಮನೆಯಲ್ಲಿ ಫಂಕ್ಷನ್ ಇತ್ತು ಅಂದರೆ ಈ ರೀತಿ ರೊಟ್ಟಿ ನಾವು ಮಾಡಿಟ್ಟು ಅಂದರೆ ಮೊಸರು ಜೊತೆ ಎಲ್ಲ ನಾವು ಕೊಡ್ಬೋದು. ಹೆಂಚಕ್ಕಾದ್ಮೇಲೆ ರೊಟ್ಟಿನ ಹೆಂಚ ಮೇಲೆ ಹಾಕ್ಕೊಳ್ಳಿ. ಆಮೇಲೆ ಕಾಟನ್ ಬಟ್ಟೆ ಒದ್ದೆ ಮಾಡಿಕೊಂಡು ಈ ರೀತಿ ಅದಕ್ಕೆ ನೀರು ಹಚ್ಚಬೇಕಾಗತ್ತೆ. ಈ ರೀತಿ ನೀರು ಹಚ್ಚೋದಕ್ಕೆ ಕಾರಣ ಏನಂದರೆ ರೊಟ್ಟಿ ಸೀಳಲ್ಲ, ಮತ್ತು ಎಕ್ಸ್ಟ್ರಾ ಹಿಟ್ಟಿರತ್ತಲ್ವ ಅದು ಕೂಡ ಬರುತ್ತೆ. ನೀರು ಸ್ವಲ್ಪ ಇಂಗಿದ ಮೇಲೆ ರೊಟ್ಟಿನ ಟರ್ನ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳಿ. ಇಮ್ಮಿಡಿಯೇಟ್ ತಿಂತಾ ಇದ್ದರೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ನೀವು ಬೇಯಿಸಬಹುದು. ತಿನ್ನಬೇಕಾದ್ರೆ ತುಪ್ಪ ಹಚ್ಕೊಂಡು ತಿನ್ಬಹುದು. ಎಲ್ಲ ಬದಿಗೆ ನೀಟಾಗಿ ಬೇಯಿಸ್ಕೊಳ್ಳಿ. ಫ್ಲೇಮ್ನ ಲೋ ಫ್ಲೇಮು ಮಾಡಬೇಡಿ, ಇಲ್ಲ ಅಂತಂದರೆ ಕಟ್ಟಿ ಆಗುತ್ತೆ. ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ರೊಟ್ಟಿನ ಬೇಯಿಸಬೇಕಾಗತ್ತೆ. ನೀವು ಕಟ್ಟಿ ಬೇಕಿತ್ತಂದರೆ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಇಲ್ಲಿ ನೋಡಿ, ಮಸಾಲ ಖಾರ ರೊಟ್ಟಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನೀವು ಈ ರೊಟ್ಟಿನ ಮೊಸರು ಜೊತೆ ಸರ್ವ್ ಮಾಡಬಹುದು. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ರೊಟ್ಟಿ ಆಗಿದೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ರುಚಿ ರುಚಿ ಅಡುಗೆ ಮಾಡ್ತಾ ಇರಿ, ತಿಂತಾ ಇರಿ, ತಿನ್ನಿಸ್ತಾ ಇರಿ, ಹೆಲ್ದಿಯಾಗಿರಿ. Thanks for watching my video.